ಸಿಕ್ಕಾಪಟ್ಟೆ ಜನರಿಗೆ ಒಬೆಸಿಟಿ ಮ್ಯಾನೇಜ್ಮೆಂಟ್ ಬಗ್ಗೆ ಐಡಿಯಾನೇ ಇಲ್ಲ.
ಫುಡ್ಡನ್ನು ಬಿಟ್ಟುಬಿಟ್ಟು ನಾನು ಸಣ್ಣ ಆಗ್ತೀನಿ ಅನ್ನೋದಿದೆಯಲ್ಲ, ಅದು ನಿಮ್ಮನ್ನ ಸೈಕಾಲಜಿಕಲಿ ಒತ್ತಡಕ್ಕೆ ಗುರಿ ಮಾಡುತ್ತೆ. ವರ್ಜಿನ್ ಕೊಕೊನಟ್ ಆಯಿಲ್ ಪ್ರಿಪರೇಷನ್ನಲ್ಲಿ ನಾವು ತುಂಬ ಹಸಿ ತೆಂಗಿನಕಾಯಿಗಳನ್ನ ಬಳಸಿರ್ತೀವಿ. ಯಾಕೆ ಅಂತಂದರೆ ಹಸಿ ತೆಂಗಿನಕಾಯಲ್ಲಿ ವೈಟಮಿನ್ಸ್ಗಳು ತುಂಬ ಆಗರವಾಗಿ ಇರ್ತವೆ. ಯಾವ ತೆಂಗಿನಕಾಯಿಯಿಂದ ತೆಂಗಿನ ಸೊಸಿ ಬೆಳೀತದೋ ಅಂಥ ಕ್ವಾಲಿಟಿ ತೆಂಗಿನಕಾಯಿಯಿಂದ ತಯಾರಿಸೋ ಎಣ್ಣೆನ ವರ್ಜಿನ್ ಕೊಕೊನಟ್ ಆಯಿಲ್ ಅಂತ ಕರೀತಾರೆ. ವರ್ಜಿನ್ ಕೊಕೊನಟ್ ಆಯಿಲ್ ಅಂದರೆ ಬೇರೆ ಥರ ಅಲ್ಲ. ನನ್ನ ಸ್ಕಿನ್ ಸುಕ್ಕಾಗ್ತಾ ಇದೆ, ರಿಂಕಲ್ಸ್ ಜಾಸ್ತಿ ಆಗ್ತಾ ಇದೆ, ಮಾರ್ಕ್ಸ್ಗಳೆಲ್ಲ, ಅದನ್ನ ಯಾವುದೂ ಕೂಡ ಇದು ಆಗಕ್ಕೆ ಬಿಡಲ್ಲ.
ಬಿಡಲ್ಲ.
ಹುಟ್ಟಿದ ಮಕ್ಳುಗಳು ಯಾರ ಮಂದ್ಲಾರು ಸಣ್ಣ ಮಕ್ಳುಗಳಿದ್ರೆ ಆ ಮಕ್ಳುಗಳಿಗೆ ಮಸಾಜ್ ಮಾಡೋಕ್ಕೆ ಆ ಮಗು ತಾಯಿ ಹಾಲು ಕುಡಿದಾಗ ಎಷ್ಟು ನೆಮ್ಮದಿಯಾಗಿ ಮಲಗುತ್ತೋ ಅದೇ ತಾಯಿ ಹಾಲಿಂದ ಆ ಮಗುನು ಮಸಾಜ್ ಮಾಡಿ ತುಂಬ ನೆಮ್ಮದಿಯಾಗಿ ಮಲಗುತ್ತೆ.
ಹೌದು, ಕರೆಕ್ಟ್.
ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ನಾವು ಹೇಳ್ತೀವಿ, ಸರ್ ಮಿನಿಸ್ಟ್ರು ಅವ್ರಿಗೆ ದುಡ್ಡಿಗೆ ಲೆಕ್ಕ ಇರಲಿಲ್ಲ, ಅವ್ರಿಗೆ ಅದ್ ಲೆಕ್ಕ ಇರಲಿಲ್ಲ, ಇವ್ರಿಗೆ ಇದ್ ಲೆಕ್ಕ ಇರಲಿಲ್ಲ. ಇದು ಏನು ಸೂಚಿಸ್ತಾ ಇದೆ ಸಂದೀಪ್? ದೇಹ ಇನ್ವಿಸಿಬಲ್. ಇದು ಅದನ್ನ ಪ್ರದರ್ಶನ ಗುರುತಿಸುತ್ತೆ, ಗುರುತಿಸಿ ಸ್ಟಾಪ್ ಮಾಡುತ್ತೆ, ಬೆಸ್ಟ್ ಪ್ರೊಟೆಕ್ಷನ್ ಅನ್ನ ಕೊಡುತ್ತೆ.
ಹೌದು.
ಜೊತೆಗೆ ಇದರ ಕಾಸ್ಟ್ ಎಷ್ಟು? ನೀವು ಬೆಳಗ್ಗೆ ಎದ್ದು 10 ml ಕುಡಿಯೋಕೆ 9 ರುಪೀಸ್ ಖರ್ಚಾಗುತ್ತೆ. ನಿಮಗೇನಾದರೂ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ವ್ಯವಹಾರ ಮಾಡಬೇಕು ಅಂತ ನೀವೇನಾದ್ರು ಅಂದ್ಕೋತಿದ್ದೀರಾ, ಸೊ ನಮ್ಮನ್ನ ಸಂಪರ್ಕಿಸಿ ಈ ನಂಬರಲ್ಲಿ. ಇದ್ರ ಮುಖಾಂತರ ಒಂದು ದೇಶ ಕಟ್ಟ ಕೆಲಸ ಮಾಡೋಣ.
ಎಸ್ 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 ಕರೆಕ್ಟ್. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಎಕತೆಸ್ತಿ ದುಕಾನಿ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಯಾವುದೋ ಒಂದು ಸ್ನ್ಯಾಕ್ಸ್ ಮಾರಬೇಕಾದ್ರೆ ಆ ಆನಂದ ಸಿಗಲ್ಲ. ಯಾಕೆಂದ್ರೆ ಎಷ್ಟೋ ಜನಕ್ಕೆ ಗೊತ್ತಿರುತ್ತೆ ಈ ಸ್ನ್ಯಾಕ್ಸ್ ತಿಂದರೆ ರುಚಿ ಈಗ ಸಿಗ್ಬೋದು, ಬಟ್ ಅದು ಎಫೆಕ್ಟ್ ಇನ್ನೇನೋ ಥರ ಆಗುತ್ತೆ. ಬಟ್ ನಮ್ಮದು ವ್ಯಾಪಾರ ವೃದ್ಧಿ ಆದಷ್ಟು ನನಗೆ ಆನಂದ ಏನಾಗುತ್ತೆ ಅಂದರೆ, ಈ ದೇಶಕ್ಕೆ ಬೇಕಾದಂತಹ ಒಳ್ಳೆ ಬುದ್ಧಿವಂತರನ್ನ ಉತ್ಪತ್ತಿ ಮಾಡೋಕ್ಕೆ ನಾವು ಸಹಾಯ ಮಾಡ್ತಿದ್ದೀವಲ್ಲ, ಸೊ ಅದು ನಮಗೆ ತುಂಬ ಆನಂದ ಆಗುತ್ತೆ. ಇದೇ ಥರ ದೇಹದ ಸರ್ವಾಂಗ ಪ್ರತಿಯೊಂದು ಮಸಲ್ಸ್ನ ಸ್ಟ್ರಾಂಗ್ ಮಾಡುತ್ತೆ, ಪ್ರತಿಯೊಂದು ಮಸಲ್ಸ್ನ ಅವು ದೀರ್ಘಕಾಲದವರೆಗೆ ಆರೋಗ್ಯವಾಗಿರೋಕೆ ಮಾಡುತ್ತೆ.
ಹೌದು
ಪ್ರಮುಖವಾಗಿ ಇಷ್ಟು ಅಂಗಗಳನ್ನ ಇದು ಪ್ರೊಟೆಕ್ಟ್ ಮಾಡಿದ್ರೆ ನೀವು ಹೇಳಿ ಇನ್ನೆಂಥ ಪ್ರೊಟೆಕ್ಷನ್ ಬೇಕು ಈ ಒಂದು ಪುಟ್ಟ ಎಣ್ಣೆಯಿಂದ.
ಅಲ್ವಾ? ಎಸ್ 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 ಖಂಡಿತ.
ಹ್ಮ್
ನನಗೆ ನೀವು ಮಾತಾಡ್ತಿರ್ಬೇಕಾದ್ರೆ ಈ ದೇಹ ತೂಕವನ್ನು ನಿರ್ವಹಣೆ ಮಾಡೋದಕ್ಕೂ ಕೂಡ ವರ್ಜಿನ್ ಕೋಕೋನಟ್ ಆಯಿಲ್ ಹೆಲ್ಪ್ ಮಾಡುತ್ತೆ ಅನ್ನೋದು ಗೊತ್ತಾಯಿತು.
ಹ್ಮ್
ಸೊ ಇದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡಿ ಸರ್. ಇವತ್ತು ಏನಾಗಿದೆ ಅಂದರೆ ಸಿಕ್ಕಾಪಟ್ಟೆ ಜನರಿಗೆ ಒಬೆಸಿಟಿ ಮ್ಯಾನೇಜ್ಮೆಂಟ್ ಬಗ್ಗೆ ಐಡಿಯಾನೇ ಇಲ್ಲ.
ಹ್ಮ್
ನಾವು ಏನೇನೋ ಪದಾರ್ಥಗಳನ್ನು ತಿಂತೀವಿ.
ಹ್ಮ್
ಕೆಲವ್ರು ಹೇಳ್ತಾರೆ ನಾನು ಏನು ತಿನ್ನೋದೇ ಇಲ್ಲ ಸರ್, ಆದರೂ ದಪ್ಪ ಆಗ್ತಿದ್ದೀನಿ, ಸಣ್ಣ ಆಗೋಕ್ಕಾಗಲ್ಲ ಅಂತಾನೂ ಕೂಡ ಸುಮಾರು ಜನ ಹೇಳ್ತಾ ಇದ್ದಾರೆ. ನಾನು ವೀಕ್ಷಕರಿಗೆ ಹೇಳೋದು, ನಿಮ್ಗೇನಾದರೂ ವರ್ಜಿನ್ ಕೋಕೋನಟ್ ಆಯಿಲ್ ಬೇಕು ಅಂತ ಇದ್ದರೆ ಇಲ್ಲೊಂದು ನಂಬರ್ ಕಾಣಿಸ್ತಿದೆಯಲ್ಲ, ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ, ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ, ನಿಮಗೆಲ್ಲ ಇನ್ಫಾರ್ಮೇಷನ್ಗಳು ಅಲ್ಲಿ ಸಿಗುತ್ತೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಸರ್, ನೀವು ಒಬೆಸಿಟಿ ಮ್ಯಾನೇಜ್ಮೆಂಟ್ ಬಗ್ಗೆ ಏನು ಹೇಳ್ತೀರಾ ಸರ್?
ಖಂಡಿತ ಒಬೆಸಿಟಿ ಇತ್ತೀಚಿನ ದಿನಗಳಲ್ಲಿ ಇದು ತುಂಬ ದೊಡ್ಡ ಪ್ರಾಬ್ಲಮ್ ಆಗಿ ಪರಿಣಮಿಸಿದೆ.
ಎಸ್,
ಅದು ತುಂಬ ದೊಡ್ಡ ಪ್ರಾಬ್ಲಮ್ ಆದಾಗ ಅದನ್ನು ಎನ್ಕ್ಯಾಶ್ ಮಾಡ್ಕೊಳ್ಳಿಕ್ಕೆ ಮಾರ್ಕೆಟಲ್ಲಿ ಅದರದ್ದೇ ಆಗಿರ್ತಕ್ಕಂಥ ಹಲವಾರು ಕಂಪ್ನಿಗಳು ಬಂದಿದೆ.
ಕರೆಕ್ಟ್.
ನಾನು ವೀಕ್ಷಕರಲ್ಲಿ ಒಂದೇ ಒಂದು ಮಾತು ಹೇಳ್ತೀನಿ, ಫುಡ್ಡನ್ನು ಬಿಟ್ಟುಬಿಟ್ಟು ನಾನು ಸಣ್ಣ ಆಗ್ತೀನಿ ಅನ್ನೋದಿದೆಯಲ್ಲ, ಅದು ನಿಮ್ಮನ್ನು ಸೈಕಾಲಜಿಕಲಿ ಒತ್ತಡಕ್ಕೆ ಗುರಿ ಮಾಡುತ್ತೆ.
ಹ್ಞೂ ಹ್ಞೂ ಹೌದು.
ನೀವು ತಿಂತಕ್ಕಂಥ ಇಡ್ಲಿ, ದೋಸೆ, ಉಪ್ಪಿಟ್ಟು, ಚಿತ್ರಾನ್ನ ಅದು ಇವತ್ತಿಂದ ಬಂದಿಲ್ಲ, ಸಾವಿರಾರು ವರ್ಷಗಳಿಂದ ಬಂದಿರತಕ್ಕಂಥದ್ದು.
ಹೌದು.
ಅದರ ಜೊತೆ ನಿಮ್ಮ ಎಮೋಷನ್ಸ್ ಇರುತ್ತೆ, ಅದರ ಜೊತೆ ನಿಮ್ಮ ಪೂರ್ತಿ ಒಂದು ದೇಹದ ನಿರ್ವಹಣೆ ಇರುತ್ತೆ. ಇತ್ತೀಚೆಗೆ ತಾವು ಗಮನಿಸ್ತಾ ಇರ್ತೀರಿ ಸಂದೀಪ್, ತಿಂಡಿ ತಿನ್ನಬೇಡಿ, ಇದೇನೋ ಒಂದು ತಿಂದ್ಬಿಟ್ಟು ನೀವು ನಿಮ್ಮ ದೇಹ ತೂಕನ ಕಂಟ್ರೋಲ್ ಮಾಡಿ.
ಎಸ್ ಎಸ್ ಎಸ್
ಸರ್, ಅದು ಕಂಟ್ರೋಲ್ ಆಗುತ್ತಾ? ಖಂಡಿತ ಕಂಟ್ರೋಲ್ ಆಗುತ್ತೆ. ಆದರೆ ಒಂದಷ್ಟು ದಿನ ಆದಮೇಲೆ ನೀವು ಯಾಕೆ ಬದುಕಿದ್ದೀರಾ ಅಂತ ನಿಮಗೆ ಒಂಥರ ಪ್ರಶ್ನೆಗಳು ಕಾಡಕ್ಕೆ ಸ್ಟಾರ್ಟ್ ಆಗುತ್ತೆ,
ಕಾಡುತ್ತೆ. ಆಮೇಲೆ ಅದು ಇನ್ನೊಂದೆಲ್ಲೋ ಆರ್ಗ್ಯಾನ್ಸ್ನ ಡ್ಯಾಮೇಜ್ ಮಾಡುವಂಥ ಸ್ಥಿತಿಗೆ ಹೋಗ್ಬೋದು, ಹೇಳೋಕ್ಕಾಗಲ್ಲ.
ಪಕ್ಕ ಪಕ್ಕ ಪಕ್ಕ.
ಹೌದು ಹೌದು.
ಯಾಕೆ ಅಂತಂದರೆ ಅದು ನಮ್ಮ ಅಭ್ಯಾಸದಲ್ಲೇ ಇಲ್ಲ. ನಮ್ಮ ತಂದೆ ತಾಯಿಗಳು ಅಭ್ಯಾಸ ಮಾಡಿ ಕೃತಕವಾಗಿ ಮಾಡಿರ್ತಕ್ಕಂಥದ್ದು ಅದು ನಿಮ್ಮ ವೈಟ್ ಮ್ಯಾನೇಜ್ಮೆಂಟ್ನ ಹಣ ಹಾಳು ಮಾಡುತ್ತೆ, ಸಮಯ ಹಾಳು ಮಾಡುತ್ತೆ, ನಿಮ್ಮ ದೇಹನ ಹಾಳು ಮಾಡುತ್ತೆ, ಸಂಪೂರ್ಣವಾಗಿ ನಮ್ಮದು ಹಾಳು ಮಾಡುತ್ತೆ. ಸರ್, ಹಂಗಾರೆ ಈಸಿಯಾಗಿ ಏನು ಮಾಡ್ಬೋದು? ಸಿಂಪಲ್. ವರ್ಜಿನ್ ಕೋಕೋನಟ್ ಆಯಿಲ್ನ ಬೆಳಗ್ಗೆ ಕನ್ಸಂಪ್ಷನ್ ಮಾಡೋದು, ಅದು ಖಾಲಿ ಹೊಟ್ಟೆಲಿ ಬಹಳ ಬಹಳ ಸೂಕ್ತವಾಗಿರ್ತಕ್ಕಂಥದ್ದು.
ಓಕೆ.
ವರ್ಜಿನ್ ಕೋಕೋನಟ್ ಆಯಿಲ್ ಪ್ರಿಪ್ರೇಷನ್ನಲ್ಲಿ ನಾವು ತುಂಬ ಹಸಿ ತೆಂಗಿನಕಾಯಿಗಳನ್ನ ಬಳಸಿರ್ತೀವಿ. ಯಾಕೆ ಅಂತಂದರೆ ಹಸಿ ತೆಂಗಿನಕಾಯಲ್ಲಿ ವೈಟಮಿನ್ಸ್ಗಳು ತುಂಬ ಆಗರವಾಗಿ ಇರ್ತವೆ, ಜೊತೆಗೆ ಎನರ್ಜಿ ತುಂಬ ರಿಚ್ ಆಗಿರುತ್ತೆ.
ಓಕೆ.
ಹಸಿ ತೆಂಗಿನಕಾಯಿ ಅಂತಂದ್ರೂ ಕೂಡ ನಾವು ಈ ದೇವಸ್ಥಾನಗಳ ಮುಂದೆ ಸೇಲ್ ಆಗ್ತಕ್ಕಂತಹ ಅಥವಾ ಆ ಥರದ್ದಲ್ಲ, ಯಾವ ತೆಂಗಿನಕಾಯಿಯಿಂದ ತೆಂಗಿನ ಸೊಸಿ ಬೆಳೀತದೋ ಅಂಥ ಕ್ವಾಲಿಟಿ ತೆಂಗಿನಕಾಯಿಯಿಂದ ತಯಾರಿಸೋ ಎಣ್ಣೆನ ವರ್ಜಿನ್ ಕೋಕೋನಟ್ ಆಯಿಲ್ ಅಂತ ಕರೀತಾರೆ. ವರ್ಜಿನ್ ಕೋಕೋನಟ್ ಆಯಿಲ್ ಅಂದರೆ ಬೇರೆ ಥರ ಅಲ್ಲ, ಅದರದ್ದು ಪ್ರೋಸೆಸ್ಸು ಕೂಡ ತುಂಬ ಡಿಫರೆಂಟ್ ಆಗಿರುತ್ತೆ.
ಓಕೆ ಓಕೆ.
ಸೊ ಈ ವರ್ಜಿನ್ ಕೋಕೋನಟ್ ಆಯಿಲಲ್ಲಿ ಇಷ್ಟು ವಿಟಮಿನ್ಸ್ಗಳು, ಇಷ್ಟು ಎನರ್ಜಿಗಳು ಇರೋದ್ರಿಂದ ನಮ್ಮ ದೇಹಕ್ಕೆ ಏನು ಅವಶ್ಯಕತೆ ಇದೆ? ಈಗ ನಾವು ಊಟ ಬಿಟ್ಟಾಗ ಏನಾಗುತ್ತೆ ಸಂದೀಪ್? ಸುಸ್ತಾಗುತ್ತೆ. ಆ ಸುಸ್ತಿಗೆ ರೀಪ್ಲೇಸ್ಮೆಂಟ್ ಈ ವರ್ಜಿನ್ ಕೋಕೋನಟ್ ಆಯಿಲ್ ಆಗುತ್ತೆ.
ಹೌದು.
ಜಸ್ಟ್ ಮಾರ್ನಿಂಗ್ ಕನ್ಸಂಪ್ಷನ್ ಮಾಡಿ.
ಓಕೆ.
ಕಾರ್ಬ್ಸ್ ಕ್ರೇವಿಂಗ್ಸ್ನ ಇದು ಕಮ್ಮಿ ಮಾಡ್ತಾ ಬರುತ್ತೆ.
ಓಕೆ.
ಆಹಾರ ಅಂದರೆ ಒಂದು ಸ್ಪೂನ್ ವರ್ಜಿನ್ ಕೋಕೋನಟ್ ಆಯಿಲಲ್ಲಿ ಒಂದು ತೆಂಗಿನಕಾಯಿಯ ಶಕ್ತಿ ಇರುತ್ತೆ. ಒಂದು ತೆಂಗಿನಕಾಯಿನ ತಿನ್ನೋದಾಗ್ಲಿ ಅರಗಿಸೋದಾಗ್ಲಿ ಅದು ನಮಗೆ ತುಂಬ ಚಾಲೆಂಜಿಂಗ್ ಇರುತ್ತೆ.
ಕರೆಕ್ಟ್.
ಅಷ್ಟು ಶಕ್ತಿ ಶಾರ್ಟ್ ಕಟ್ಟಲ್ಲಿ ನನಗೆ ಸಿಕ್ತಿದ್ದಂಗೆನೆ ದೇಹ ಅನ್ನೆಸೆಸರಿ ಫುಡ್ನ ಬಯಸಲ್ಲ. ಜೊತೆಗೆ ನಿಯಮಿತವಾಗಿರ್ತಕ್ಕಂಥ ವ್ಯಾಯಾಮ, ವಾಕಿಂಗ್ ಮಾಡ್ತೀರಾ, ಯೋಗ ಮಾಡ್ತೀರಾ, ಜಿಮ್ ಮಾಡ್ತೀರಾ, ನೀವೇನಾದರೂ ಮಾಡಿ, ಮಾಡೋದಕ್ಕಿಂತ ಮುಂಚೆ ಈ ವರ್ಜಿನ್ ಕೋಕೋನಟ್ ಆಯಿಲ್ ಕನ್ಸಂಪ್ಷನ್ನ ಸ್ಟಾರ್ಟ್ ಮಾಡಿ.
Yes yes.
ಜೊತೆಗೆ ನಾನು ಎಫೆಕ್ಟಿವ್ ಆಗಿ ತೂಕ ಇಳಿಸ್ಬೇಕಾ, 3 times you have to take ಅಂತ ಹೇಳ್ತೀನಿ.
ಹ್ಞೂ
ಊಟ ತಿಂಡಿಯ ಮುಂಚೆ 10 ನಿಮಿಷದ ಮುಂಚೆ ಇದನ್ನು ನೀವು ತಗೊಂಡಿದ್ದೇ ಆದಾಗ ದೇಹಕ್ಕೆ ಸುಸ್ತಾಗ್ದಲೆ, ಅಂಗಾಂಗಗಳಿಗೆ ಯಾವುದೇ ಪೋಷಕಾಂಶಗಳ ಕೊರತೆ ಇಲ್ದಲೆ ನಿಮ್ಮ ದೇಹಕ್ಕೆ ಏನು ಬೇಕೋ ಅದು ಸಿಕ್ತು, ದೇಹದ ತೂಕ ಕಮ್ಮಿ ಆಗ್ತಾ ಬಂತು.
ಎಸ್.
ಜೊತೆಗೆ ಇದು HDLನ ಅತಿ ಹೆಚ್ಚು ಪ್ರೊಡ್ಯೂಸ್ ಮಾಡೋದ್ರಿಂದ, ಅನ್ನೆಸೆಸರಿ ಫ್ಯಾಟ್ನ ಕಮ್ಮಿ ಮಾಡೋದ್ರಿಂದ ಇದು ನಮ್ಮ ದೇಹದಿಂದ ಇನ್ನೊಂದು ರೀತಿ ಫ್ಯಾಟ್ ಹೋಗ್ತಾ ಬಂದರೆ, ಮೂರನೇ ರೀತಿ ಇದು ಆ್ಯಂಟಿ ಇನ್ಫ್ಲಮೇಟರಿ ಅಂತ ಕರಿತೀವಿ ಸಂದೀಪ್.
ಹ್ಞೂ ಹ್ಞೂ. ಓಕೆ.
ಆ್ಯಂಟಿ ಇನ್ಫ್ಲಮೇಟರಿ ಅಂತಂದರೆ ತೆಂಗಿನೆಣ್ಣೆ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದಾಗ ನಿಮ್ಮ ದೇಹದ ಇನ್ಫೆಕ್ಷನ್ಗಳಿಂದ ಯಾವ ಯಾವ ಭಾಗ ಊದಿರುತ್ತೋ, ನೀವು ನೋಡ್ಬೋದು, ಮುಖ ಎಲ್ಲ ದಪ್ಪ ದಪ್ಪ ಆದಂಗೆ, ಕೈಯೆಲ್ಲ ದಪ್ಪ ದಪ್ಪ ಆದಂಗೆ, ಎಲ್ಲ ಒಂಥರ ಈ ಟೈರ್ ಟೈರ್ ಥರ ಊದೂದಿರುತ್ತೆ.
ಹ್ಞೂ
ಅದನ್ನ ಏನಂತ ಇನ್ಫ್ಲಮೇಷನ್ಸ್ ಅಂತ ಕರಿತೀವಿ. ಯಾವಾಗ fatty liver stage 1, stage 2, stage 3, stage 4 ಅಂತ ಕರಿತಾ ಹೋಗ್ತೀವೋ, ಅದನ್ನೇನು ಮಾಡಿಬಿಡುತ್ತೆ, ಆದಷ್ಟು ನೆಕ್ಸ್ಟ್ ಲೆವೆಲ್ಲಿಗೆ ತಗೊಂಡೋಗಿ ತಗೊಂಡೋಗಿ ಇನ್ಫ್ಲಮೇಷನ್ ಸ್ಟೇಜಿಗೆ ಹೋಗ್ಬಿಡುತ್ತೆ. ಊತ ಊತ ಬರ್ತಕ್ಕಂಥ ಆ ಊತವನ್ನ ಕೆಲವೇ ದಿನದಲ್ಲಿ, ನನ್ನ ಪ್ರಕಾರ not more than 1 week, ನಮ್ಮ ಬಾಡಿಲಿ ಊತನೇ ಇರಲ್ಲ.
Okay okay
Then you look very lean. ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಅಂದ್ರೆ ಏನು ಅಂತಂದ್ರೆ, ದೇಹದಲ್ಲಿ ನಡೀತಕ್ಕಂತಹ ಈ ಕ್ಲಾಶಸ್ ಏನಿದೆ, ಈಗ ಎಕ್ಸಾಂಪಲ್ ನಮ್ಮ ದೇಹಕ್ಕೆ ಸೆಲ್ಸ್ಗಳಿಗೆ ಎನರ್ಜಿ ಬೇಕು, ಇನ್ಸುಲಿನ್ ಎನರ್ಜಿನ ತಗೊಂಡೋಗುತ್ತೆ.
ಹ್ಮ್ ಹ್ಮ್
ಈ ಇನ್ಸುಲಿನ್ ರೆಸಿಸ್ಟೆನ್ಸ್ ಇದೆಯಲ್ಲ, ಇವತ್ತಿರತಕ್ಕಂಥ ಒಂದು ದೊಡ್ಡ ಚಾಲೆಂಜ್ ಅದು. ಟೈಪ್ 1 ಡಯಾಬಿಟಿಸ್ ಬೇರೆ, ಟೈಪ್ 2 ಡಯಾಬಿಟಿಸ್ ಬೇರೆ. ಈ ಟೈಪ್ 2 ಡಯಾಬಿಟಿಸಲ್ಲಿ ಏನಾಗ್ತಿದೆ, ಪ್ರಾಬ್ಲಮ್ ಏನಾಗ್ತಿದೆ ಅಂತಂದ್ರೆ, ಸುಮ್ ಸುಮ್ಮನೆ ಬಾಯಾಡ್ತಾ ಇರ್ತೀವಿ, ಸುಮ್ ಸುಮ್ಮನೆ ಬಾಯಾಡ್ತಾ ಇರ್ತೀವಿ. ದಯವಿಟ್ಟು ಊಟದಿಂದ ಊಟಕ್ಕೆ ಏನು ವೈಜ್ಞಾನಿಕವಾದ ಗ್ಯಾಪ್ ಇದೆ, ಆ ಗ್ಯಾಪನ್ನು ಕರೆಕ್ಟಾಗಿ ಕೊಡಿ. ಸಿಕ್ಕತ್ತೆ, ನನಗೆ ಅವಶ್ಯಕತೆ ಇದೆ, ಮನೇಲಿ ತಿಂಡಿ ತಿಂದಿರ್ತಾರೆ, ಮಧ್ಯದಲ್ಲಿ ಹೋಗ್ತಾ ಒಂದು ಬನಾನ ತಿನ್ನೋದು, ಯಾರೋ ಟೀ ಕರೆದ್ರು ಅಂತೇಳಿ ಅಲ್ಲಿ ಬಿಸ್ಕೆಟ್ ತಿನ್ನೋದು, ಇದು ಅನ್ನೆಸೆಸರಿ ಎನರ್ಜಿನ ದೇಹದಲ್ಲಿ ಪ್ರೊಡ್ಯೂಸ್ ಮಾಡುತ್ತೆ.
ಹ್ಮ್ ಹ್ಮ್
ಅನ್ನೆಸೆಸರಿ ಎನರ್ಜಿ ಪ್ರೊಡ್ಯೂಸ್ ಆದಾಗ ಅದು ಹೋಗಿ ನಮ್ಮ ಇನ್ಸುಲಿನ್ ತಗೊಂಡೋಗ್ಬಿಟ್ಟು ನಮ್ಮ ಸೆಲ್ಸ್ಗೆ ತಗೋ ಎನರ್ಜಿನಿಂದಾಗ ಅದು ಆಲ್ರೆಡಿ ತಗೊಂಡಿರುತ್ತೆ. ತಗೊಂಡಿರೋ ಎನರ್ಜಿನ ಮತ್ತೆ ಮತ್ತೆ ತಗೊಂಡಾಗ ಇಬ್ಬರ ಮಧ್ಯೆ ಒಂದು ಕ್ಲಾಶ್ ನಡೆಯುತ್ತೆ.
ಕ್ಲಾಶ್ ಆಗುತ್ತೆ.
ಆ ಕ್ಲಾಶ್ ನಂತರ ಅದು ಇನ್ಸುಲಿನ್ ತಗೊಳ್ಳಿಲ್ಲ ಅಂದ್ರೆ ಮತ್ತೆ ವಾಪಸ್ ತಂದು, ನೋಡಪ್ಪ ಅವ್ನು ತಗೋತಾ ಇಲ್ಲ, ನಾನೇನು ಮಾಡೋಣ, ತಗೋ ನೀನೇ ಇಟ್ಕೊಂತ ಲಿವರಿಗೆ ಕೊಡು. ಅಗೈನ್ ಲಿವರ್ ಅದನ್ನ ಡೆಪಾಸಿಟ್ ಮಾಡ್ತಾ ಬರುತ್ತೆ. ಅದು ಒತ್ತಡ ಎಲ್ಲಿಗೆ ಹೋಗುತ್ತೋ, ಇದು ಕಮ್ಮಿ ಆಗ್ಬೇಕಾ, ಇದು ಕಮ್ಮಿ ಆಗ್ಬೇಕಾ, ಆ ಒಂದು ಎನರ್ಜಿನ ಬ್ಯಾಲೆನ್ಸ್ಡ್ ಪ್ರೊಡ್ಯೂಸ್ ಮಾಡಬೇಕು. ಅದರಲ್ಲಿ ತೆಂಗಿನೆಣ್ಣೆ ಸಹಕಾರಿಯಾಗುತ್ತೆ. ಓವರ್ ಆಲ್ ನೀವು ಟೋಟಲಿ ಒಂದು ಹೆಲ್ದಿ ಬಾಡಿ ವೆಯ್ಟ್ನ ಲಾಸ್ ಮಾಡಬೇಕು ಅಂತಂದರೆ ತೆಂಗಿನೆಣ್ಣೆ one of the best part ಅಂತ ಹೇಳಕ್ ನಾನು ಇಷ್ಟಪಡ್ತೀನಿ.
ಹ್ಮ್ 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 ಎಸ್ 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 ಖಂಡಿತ ಸರ್. ಈಗ ನೀವು ಎಲ್ಲ ವಿಚಾರನೂ ಮಾತಾಡಿದ್ರಿ, ಆದರೆ ಒಂದು ಮೇಜರ್ ವಿಚಾರ ಇದೆ ಸರ್, ಸ್ಕಿನ್ ಪ್ರೊಟೆಕ್ಷನ್ ಮತ್ತೆ ಹೇರ್ ಪ್ರೊಟೆಕ್ಷನ್ ಅಂತ ಹೇಳಿ.
ಹ್ಮ್ ಹ್ಮ್
ಸೊ ಇದ್ರ ಬಗ್ಗೆ ತುಂಬಾ ಜನ ಯುವಕರು ಇವತ್ತು, ಯುವಕ ಯುವತಿಯರು ತಲೆ ಕೆಡಿಸ್ಕೊಂಡ್ಬಿಟ್ಟಿದ್ದಾರೆ. ಏನೇ ಆಗ್ಲಿ, ಒಳಗಡೆ ಏನೇ ಆಗ್ಲಿ, ನಮ್ಮ ಹೊರಗಡೆ ಆದ್ರೂ ಒಂದ್ ಸ್ವಲ್ಪ ಚೆನ್ನಾಗಿರ್ಬೇಕು, ನಮ್ಮ ಸ್ಕಿನ್ ತುಂಬಾ ಚೆನ್ನಾಗಿರ್ಬೇಕು ಅಂತ ತಲೆ ಕೆಡಿಸ್ಕೊಂಡಿರೋರು ನಮ್ಮಲ್ಲಿ ತುಂಬಾ ಜನ ಇದ್ದಾರೆ. ಸೊ ಅಂಥವ್ರಿಗೋಸ್ಕರ ನಾ ಕೇಳ್ತಾ ಇದ್ದೀನಿ, ಈ ಸ್ಕಿನ್ ಪ್ರೊಟೆಕ್ಷನ್ಗೆ ಮತ್ತೆ ಹೇರ್ ಪ್ರೊಟೆಕ್ಷನ್ಗೆ ಇದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ.
ಸೂಪರ್, ಅದ್ಭುತವಾದ ಪ್ರಶ್ನೆ. ನಾನು ಚೆನ್ನಾಗಿ ಕಾಣಬೇಕು. ಸ್ಕಿನ್ ಎಲ್ಲದಕ್ಕಿಂತ ಹೆಚ್ಚಾಗಿ one of the biggest organ ಅಂತಾನೂ ಕರಿತೀವಿ. ಇಡೀ ನಮ್ಮ ದೇಶದ ಬಾರ್ಡರ್ ಎಷ್ಟು ಚೆನ್ನಾಗಿದ್ರೆ ನಮ್ಮ ದೇಶ ಎಷ್ಟು ಸೇಫ್ ಆಗಿರುತ್ತೋ, ಅದೇ ಥರ ನಮ್ಮ ದೇಹದಲ್ಲಿರ್ತಕ್ಕಂಥ ನಮ್ಮ ಬಾರ್ಡರ್ ಸೇಫ್ ಆಗಿದ್ರೆ ನಾವು ಚೆನ್ನಾಗಿರ್ತೀವಿ. ಯಾಕೆಂದ್ರೆ ಎಲ್ಲ ಅಂಗಾಂಗಗಳನ್ನು ಕೂಡ ಅದು ಹೊದ್ದು ಬಿಗಿಯಾಗಿ ಇಟ್ಕೊಂಡಿದೆ.
ಹೌದು.
ನಿನ್ನ ದೇಹದ ಎಂಟೈರ್ ಆರೋಗ್ಯ, ನೀನು ವೀಕ್ ಆಗಿದೆಯೋ ಚೆನ್ನಾಗಿದೆಯೋ ಅದು ನಿಮ್ಮ ಸ್ಕಿನ್ನಿಂದನೇ ಗೊತ್ತಾಗುತ್ತೆ.
ಹ್ಮ್ ಹ್ಮ್
ನಿಮ್ಮ ಸ್ಕಿನ್ ಫೀಲ್ ಮಾಡಿದ್ರೇನೆ ನಿಮ್ಮ ಒಳಗಿರೋ ಅಂಗಗಳು, ಯಾಕೆ ನಾನು ಹಾರ್ಟ್ ಮುಟ್ಟಕ್ಕಾಗಲ್ಲ, ಕಿಡ್ನಿ ಮುಟ್ಟಕ್ಕಾಗಲ್ಲ, ಲಿವರ್ ಮುಟ್ಟಕ್ಕಾಗಲ್ಲ, ಬಟ್ ಹಾರ್ಟ್ನ ನಾನು ಸ್ಕಿನ್ನನ್ನು ಯಾವಾಗಲೂ ಟಚ್ ಮಾಡ್ಕೋತಾ ಇರ್ತೀನಿ.
ಎಸ್.
ಆ ಸ್ಕಿನ್ನನ್ನು, ಅಂಥ ಸ್ಕಿನ್ನನ್ನು ಹೆಲ್ದಿಯಾಗಿಡೋದ್ರಲ್ಲಿ ಇದು ಬಹಳ ಪ್ರಮುಖವಾಗಿ ಪಾತ್ರವನ್ನು ವಹಿಸುತ್ತೆ.
ಓಕೆ.
ನೋಡಿ, ನಮಗೊಂದು ಬಯಾಲಜಿಕಲ್ ಏಜ್ ಅಂತಿದೆ, ಒಂದು ಬಾಡಿ ಏಜ್ ಅಂತಿದೆ.
ಎಸ್.
ನೋಡೋಕ್ಕೆ ಜನ 35 ವರ್ಷದವ್ರು ಇರ್ತಾರೆ, ಆದರೆ ಅವ್ನು ನೋಡೋಕೆ 45 ವರ್ಷದವನು ಆಗೋಗಿರ್ತಾನೆ.
ಹ್ಞೂ. ಕರೆಕ್ಟ್.
ಸರ್, ಇದು ಯಾಕೆ ಈ ಏಜ್ ಯಾಕೆ ಈ ಥರ ಬ್ಯಾಲೆನ್ಸ್ಡ್ ಆಗ್ತಾ ಇಲ್ಲ? ನಾನು 35 ವರ್ಷದವ್ನು 35 ವರ್ಷದ ಥರನೇ ಇರಬೇಕು, ಅದು ಯಾಕೆ ಜಾಸ್ತಿ ಆಗ್ತಾ ಇದೆ? ನನ್ನ ಫೇಸ್ಬುಕ್ಕಲ್ಲಿ ಅಥವಾ ಏನಾದ್ರು ಹೋಗಿ ನನ್ನ ಹಳೆ ಫೋಟೋ ನೋಡಿದ್ರೆ, ನಾನು ವರ್ಜಿನ್ ಕೊಕೊನಟ್ ಆಯಿಲ್ ಸ್ಟಾರ್ಟ್ ಮಾಡಿದ ಟೈಮ್ ಏನಿತ್ತು ಅದು 30 ವರ್ಷದಲ್ಲಿತ್ತು. ನಾನು ಅವತ್ತಿನ ನನ್ನ ಫೋಟೋ ನೋಡಿದ್ರೆ 45 ವರ್ಷದ ಥರ ನಾನು ಕಾಣ್ತಾ ಇದ್ದೀನಿ.
ಓಕೆ. ಓಕೆ.
ಈಗ ನನಗೆ 42 ವರ್ಷ.
ಹಾಂ ಹಾಂ.
ಈಗ ನಂದು ಯಾರು ಫೋಟೋ ನೋಡಿದ್ರೆ ನಾನು 35 ವರ್ಷದ ಥರ ಕಾಣ್ತಾ ಇದ್ದೀನಿ.
ಹೌದು.
Sir, what is the reason? ಈ ಹೆಂಗೆ ನಿಮ್ಮ ಬಯಾಲಜಿಕಲ್ ಏಜನ್ನು ಮತ್ತು ಬಾಡಿ ಏಜ್ನ ರಿವರ್ಸ್ ಮಾಡ್ಬೋದು ಅಂದರೆ 100% ಈ ವರ್ಜಿನ್ ಕೊಕೊನಟ್ ಆಯಿಲ್ ಮಾಡುತ್ತೆ.
ಹ್ಞೂ ಹ್ಞೂ
ನಮ್ಮ ಸ್ಕಿನ್ ಸೆಲ್ಸಲ್ಲಿ ಟೆಲೋಮೋರ್ಸ್ ಅಂತ ಇರುತ್ತೆ.
ಹ್ಞೂ. Okay.
This is a major important, ನಮ್ಮನ್ನು ಆ್ಯಂಟಿ ಏಜಿಂಗಿಂದ ತಡಿತಕ್ಕಂಥದ್ದು.
ಓಕೆ.
ಇದು ದಿನನಿತ್ಯ ನಮ್ಮ ದೇಹದಲ್ಲಿ ಫ್ರೀ ರ್ಯಾಡಿಕಲ್ಸ್ಗಳು ಪ್ರೊಡ್ಯೂಸ್ ಆದಷ್ಟು ಕೂಡ ಆ ಟೆಲೋಮೋರ್ಸ್ಗಳು ಸಿಂಕ್ ಆಗ್ತಾ ಹೋಗ್ತವೆ, ಸಣ್ಣದಾಗ್ತಾ ಹೋಗ್ತವೆ, ಆ್ಯಂಡ್ ಅವು ಹಾಳಾಗ್ತಾ ಹೋಗ್ತವೆ, ಬ್ರೇಕ್ ಆಗ್ತಾ ಹೋಗ್ತವೆ.
Okay okay.
ಇದರಲ್ಲಿರ್ತಕ್ಕಂಥ ಈ ಸೋಡಿಯಂ ಮಾನೋಲಾರಿಕ್ ಆಸಿಡ್ ಏನಿದೆ, ಆ ಟೆಲಿಮೋರ್ಸ್ಗಳನ್ನ ಏನೇ ಕಾರಣಕ್ಕೂ ಸಿಂಕ್ ಆಗಕ್ಕೆ ಬಿಡಲ್ಲ, ಬದಲಾಗಿ ಹೆಲ್ತಿ ಅವೆಷ್ಟು ಬ್ರೇಕ್ ಆಗ್ತವೆ ಅಷ್ಟು ಜಲ್ದಿ ನಿಮಗೆ ಏಜ್ ಆಗ್ತಾ ಹೋಗುತ್ತೆ, ನಿಮ್ಮ ಸ್ಕಿನ್ ಸುಕ್ಕಾಗ್ತಾ ಹೋಗುತ್ತೆ.
ಹ್ಞೂ ಹ್ಞೂ. ಓಕೆ.
ನೀವು ಆಚೆಗಡೆಯಿಂದ ಏನು ಅಪ್ಲೈ ಮಾಡ್ತೀರಾ that's good, but ಒಳಗಿಂದ ಈ ಟೆಲೋಮೋರ್ಸ್ ಇದೆಯಲ್ಲ, this is the one of the most content. ಅದು ಎಷ್ಟು ಹೆಲ್ತಿಯಾಗಿರುತ್ತೋ ನೀವು ಅಷ್ಟು ಹೆಲ್ತಿಯಾಗಿ ಕಾಣ್ತೀರಿ. ಈ ವರ್ಜಿನ್ ಕೊಕೊನಟ್ ಆಯಿಲ್ ಆ ಥರ ನಿಮ್ಮ ಸ್ಕಿನ್ನನ್ನು ಪ್ರೊಟೆಕ್ಟ್ ಮಾಡುತ್ತೆ.
ವಾವ್. ಓಕೆ.
ಯಾವಾಗಲೂ ನಿಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಆಗಿಡುತ್ತೆ, ಮಾಯ್ಶ್ಚರೈಸಿಂಗ್ ಆಗಿಡುತ್ತೆ. ಮಾಯ್ಶ್ಚರೈಸಿಂಗ್ ಹೊರಗಿಂದ ಒಳಗಿಂದ, ಜೊತೆಗೆ ನಿಮ್ಮ ದೇಹದಲ್ಲಿ ಯಾವ್ಯಾವ ಭಾಗದಲ್ಲಿ ಕೊಬ್ಬಿನ ಅವಶ್ಯಕತೆ ಅದು ಪ್ರಾಪರಾಗಿ ಫಿಲ್ ಆಗೋದ್ರಿಂದ ಸುಕ್ಕದ ಥರ ಈ ಸುಕ್ಕಿಡಿಯೋದು, ನನ್ನ ಸ್ಕಿನ್ ಸುಕ್ಕಾಗ್ತಾ ಇದೆ, ರಿಂಕಲ್ಸ್ ಜಾಸ್ತಿ ಆಗ್ತಾ ಇದೆ, ಮಾರ್ಕ್ಸ್ಗಳೆಲ್ಲ, ಅದನ್ನು ಯಾವುದೂ ಕೂಡ ಇದು ಆಗಕ್ಕೆ ಬಿಡಲ್ಲ.
ಬಿಡಲ್ಲ. ಹಾಂ ಹಾಂ ಹಾಂ.
ಮತ್ತೆ ಇದರಲ್ಲಿ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟೀಸ್ ಅಂತ ಕರಿತೀವಿ.
ಹೌದು. ಹ್ಞೂ ಹ್ಞೂ ಹ್ಞೂ.
ಆ ಆ್ಯಂಟಿ ಮೈಕ್ರೋಬಿಯಲ್ ಪ್ರಾಪರ್ಟೀಸ್ ಇರೋದ್ರಿಂದ ಫಂಗಸ್ ಆಗಲಿ ಇದು ಯಾವುದು ನಮ್ಮ ದೇಹಕ್ಕೆ ಅಟ್ಯಾಕ್ ಆಗಿಬಿಡಲ್ಲ.
ಓಕೆ. ಹಾಂ.
ಇನ್ನು ಹೇರಿಗೆ ಬಂದರೆ ಅಂತಲೂ ಬಿಡಿ, ಇವತ್ತು ಯಾರಿಗಾರು ತುಂಬ ಕೂದಲು ತಿನ್ನಾಗಿದ್ರೆ ನನ್ನ ಕೂದಲು ತಿನ್ನಾಗಿದೆ ಅಂತಾರೆ, ತಿಕ್ಕಾಗಿದ್ರೆ ಅವ್ರಿಗೆ ಇನ್ನೊಂದು ಥರ ಸಮಸ್ಯೆ.
ಓಕೆ. ಹ್ಞೂ ಹ್ಞೂ.
ಯಾಕೆಂದರೆ ಹೇರ್ ಸರ್ಕ್ಯುಲೇಷನ್ಸ್ ಆಗಲ್ಲ, ಫಂಗಸ್ ಜಾಸ್ತಿ ಆಗುತ್ತೆ, ಡೆಂಡ್ರಫ್ ಜಾಸ್ತಿ ಆಗುತ್ತೆ.
ಎಸ್.
ಅಂಥ ಜಾಗದಲ್ಲಿ ಡೆಂಡ್ರಫ್ ಅಂತ is means fungus, ಅಂಥ ಜಾಗದಲ್ಲೂ ಕೂಡ ಆ್ಯಂಟಿ ಫಂಗಲ್ ಮೈಕ್ರೋಬಿಯಲ್ಸ್ನ ಜನ್ರೇಟ್ ಮಾಡಿ ಆ ಕೂದಲನ್ನು ಪ್ರೋಟೀನ್ ಲಾಸಿಂದ ತಡೆದು ಕೂದಲನ್ನ ಸ್ಟ್ರಾಂಗ್ ಆಗಿರೋಕ್ಕೂ ಕೂಡ ಇದು ಸಹಕಾರಿ ಮಾಡುತ್ತೆ.
ಹಾಂ ಹಾಂ. ಓಕೆ.
ಓಕೆ.
ಹುಟ್ಟಿದ ಮಕ್ಳುಗಳು ಯಾರ ಮಂದ್ಲಾರು ಸಣ್ಣ ಮಕ್ಳುಗಳಿದ್ದರೆ ಆ ಮಕ್ಳುಗಳಿಗೆ ಮಸಾಜ್ ಮಾಡೋಕ್ಕೆ ಆ ಮಗು ತಾಯಿ ಹಾಲು ಕುಡಿದಾಗ ಎಷ್ಟು ನೆಮ್ಮದಿಯಾಗಿ ಮಲಗುತ್ತೋ ಅದೇ ತಾಯಿ ಹಾಲಿಂದ ಆ ಮಗುನು ಮಸಾಜ್ ಮಾಡಿ ತುಂಬ ನೆಮ್ಮದಿಯಾಗಿ ಮಲಗುತ್ತೆ.
ಹೌದು, ಕರೆಕ್ಟ್.
ತೆಂಗಿನೆಣ್ಣೆಯಿಂದ ಯಾರು ಮಕ್ಕಳುಗಳಿಗೆ ಮಸಾಜ್ ಮಾಡ್ತಾ ಇದ್ದಾರೋ ಮಕ್ಕಳು ಮಾಂಸಖಂಡ ಬಲವರ್ಧನೆ ಆಗೋದ್ರ ಜೊತೆಗೆ ಆ ಮಕ್ಕಳುಗಳು ತುಂಬ ಹೆಲ್ದಿಯಾಗಿ ಬೆಳೀತವೆ.
ಇವತ್ತಿಗೂ ಕೂಡ ಹಳ್ಳಿಗಳಲ್ಲಿ ತೆಂಗಿನೆಣ್ಣೆಯನ್ನೇ ಯೂಸ್ ಮಾಡ್ತಾರೆ ಮಕ್ಕಳಿಗೆ ಹಚ್ಚೋದಕ್ಕೆ.
ಎಸ್,
ಈಗ ಸಿಟಿಲಿ ಒಂದು ಹೊಸತನ ಬಂದಿದೆ, ಅದು ಈ ತುಪ್ಪವನ್ನು ಸವರಿ ಸ್ನಾನ ಮಾಡಿಸೋದು ಆ ಥರ ಎಲ್ಲ ಬಂದಿದೆ. ಆದರೆ ನನಗೆ ಗೊತ್ತಿರುವಂಗೆ ನಮ್ಮ ಹಳ್ಳಿಲಿ ಇವತ್ತಿಗೂ ತೆಂಗಿನೆಣ್ಣೆಯನ್ನ ಉಪಯೋಗಿಸಿ ಮಕ್ಕಳಿಗೆ ಮಸಾಜ್ ಮಾಡಿ ಆಮೇಲೆ ಸ್ನಾನ ಮಾಡಿಸಿ ಆಮೇಲೆ ಅವ್ರನ್ನ ಮಲಗಿಸ್ತಾರೆ. ಸೊ ಹಾಗಾಗಿ ಮಕ್ಕಳ ಆರೋಗ್ಯ ಈಗ ನಮ್ಮ ಏಜಲ್ಲಿ ನಾವೆಲ್ಲ ಅದನ್ನ ಮಾಡಿಸ್ಕೊಂಡಿರೋದ್ರಿಂದ ನಮ್ಮೆಲ್ಲರ ಆರೋಗ್ಯ ತುಂಬ ಸುಸ್ಥಿತಿಯಲ್ಲಿದೆ ಅಂತ ಹೇಳಿದ್ರೆ ನಮ್ಮ ಹಿರಿಯರು ಏನು ಮಾಡಿದ್ರು ಅದೇ ಬಳುವಳಿ ಅಂತ ನಾನು ಹೇಳೋಕೆ ಇಷ್ಟಪಡ್ತೀನಿ ಸರ್.
ಖಂಡಿತ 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 ಸಂದೀಪ್, ಖಂಡಿತ.
ಅದು ನಿಜವಾಗ್ಲೂ ಕೂಡ ಹೌದು. ಸೊ ಟೋಟಲ್ ಆಗಿ ನಿಮ್ಮ ಇವತ್ತಿನ ಒಂದು ಸಂದರ್ಶನದಲ್ಲಿ ನಾನು ತಿಳ್ಕೊಂಡಿರೋದು, ಈಗ ನೀವು ಏನು ಇಷ್ಟರವರೆಗೆ ಮಾತಾಡಿದ್ರಿ ಇವೆಲ್ಲವೂ ಕೂಡ ಬಾಯಿಯ ಅಮೃತ ಅಂತ ಹೇಳ್ಬೋದು ಅಲ್ವಾ ಸರ್?
ಹ್ಮ್ ಹ್ಮ್ ಹ್ಮ್
ಎಸ್, ನಾವು ಬೆಳಿಗ್ಗೆ ಎದ್ದಾಗ ಒಂದು ಬಾಯಿಗೆ ಅಮೃತದ ಹನಿ ಹಾಕೋದ್ರಿಂದ ಬಹುಶಃ ನಮ್ಮ ಆರೋಗ್ಯ ಎಲ್ಲ ದಿಕ್ಕಿನಲ್ಲೂ ಕೂಡ ಸುಸ್ಥಿತಿಯಲ್ಲಿ ಇರುತ್ತೆ. ಸೊ ಸುಸ್ಥಿತಿಯಲ್ಲಿ ಇರೋದಕ್ಕೆ ಸಹಾಯ ಆಗತ್ತೆ ಅನ್ನೋದು ಗೊತ್ತಾಯ್ತು.
ಹ್ಮ್
ಈಗ ನಮ್ಮ ವೀಕ್ಷಕರಿಗೆ ಇದನ್ನ ಯೂಸೇಜ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನೀವು ಹೇಳಿದ್ರಿ, ಸ್ವಲ್ಪ ಸ್ವಲ್ಪ ಮಾಹಿತಿಯನ್ನು ಹೇಳಿದ್ರಿ. ಆದರೆ ಇದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ ಕೇಳ್ಬೋದು.
ಹ್ಮ್
ಈಗ ನಾವೊಂದು ಟೀ ಕುಡಿಬೇಕಂದ್ರೆ ಇವತ್ತೊಂದು 15 ರೂಪಾಯಿ ಇದೆ ಒಂದು ಟೀಗೆ. ಬೆಳಿಗ್ಗೆ ಎದ್ದಾಗ ಅದು ಮಸ್ಟ್ ಆ್ಯಂಡ್ should ಕುಡ್ದೇ ಕುಡಿತಾರೆ, ಅದಕ್ಕೆ ಬೇಡದೇ ಇರೋದು ಸಕ್ಕರೆ ಅದು ಇದು ಎಲ್ಲ ಮಿಕ್ಸ್ ಮಾಡ್ಕೊಂಡು ಕುಡಿತಾರೆ, ಅದಕ್ಕೊಂದು 15 ರೂಪಾಯಿ ಖರ್ಚಾಗ್ಬೋದು. ಆದರೆ ಈಗ ಇಷ್ಟೆಲ್ಲ ಹೇಳಿದ್ರಲ್ಲ ನೀವು, ಇದಕ್ಕೆ ಎಷ್ಟು ಖರ್ಚಾಗುತ್ತೆ? ಓವರ್ ಆಲ್ ಆಗಿ ಕನ್ಕ್ಲೂಷನ್ ಏನು ಹೇಳೋಕೆ ಇಷ್ಟಪಡ್ತೀರಾ ನೀವು ಅಂತ?
ಸಂದೀಪ್, ಅದ್ಭುತವಾದ ಪ್ರಶ್ನೆ ಲಾಸ್ಟಲ್ಲಿ ಕೇಳ್ತಿದ್ದೀರಿ, ವೆರಿ ಗ್ರೇಟ್.
ಎಸ್ ಎಸ್ ಓಕೆ.
ನೋಡಿ ಸಂದೀಪ್, ನಮ್ಮ ದೇಹ ಇನ್ವಿಸಿಬಲ್, ನಮ್ಮ ದೇಹದೊಳಗೆ ಏನಾಗ್ತಿದೆ ನಮಗೆ ಗೊತ್ತಿಲ್ಲ.
ಹ್ಞೂ
ಎಷ್ಟೋ ಜನ ಡಾಕ್ಟರ್ಸ್ಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಎಷ್ಟೋ ಜನ ಡಾಕ್ಟರ್ಸ್ಗೆ ಕ್ಯಾನ್ಸರ್ ಬರುತ್ತೆ ಅಂದರೆ ನಾವು ಕೇಳ್ಬೋದು, ಡಾಕ್ಟರ್ ಅಲ್ವಾ, ಗೊತ್ತಾಗ್ಲಿಲ್ವಾ ಅವ್ರಿಗೆ ಅಂತ.
ಹ್ಞೂ
ಸಂದೀಪ್, ಗೊತ್ತಾಗಲ್ಲ.
ಹ್ಞೂ ಹ್ಞೂ
ದೊಡ್ಡ ದೊಡ್ಡ ನ್ಯೂಟ್ರಿಷನ್ ಎಕ್ಸ್ಪರ್ಟ್ಗಳು ಇದು ಹತರಾಗ್ತಾರೆ.
ಹ್ಞೂ
ದೊಡ್ಡ ದೊಡ್ಡ ರಾಜಕೀಯ ವ್ಯಕ್ತಿಗಳು ನಾವು ಹೇಳ್ತೀವಿ, ಸರ್ ಮಿನಿಸ್ಟ್ರು ಅವ್ರಿಗೆ ದುಡ್ಡಿಗೆ ಲೆಕ್ಕ ಇರಲಿಲ್ಲ, ಅವ್ರಿಗೆ ಅದ್ ಲೆಕ್ಕ ಇರಲಿಲ್ಲ, ಇವ್ರಿಗೆ ಇದ್ ಲೆಕ್ಕ ಇರಲಿಲ್ಲ. ಇದು ಏನು ಸೂಚಿಸ್ತಾ ಇದೆ ಸಂದೀಪ್?
ಹ್ಞೂ ಎಸ್
ದೇಹ ಇನ್ವಿಸಿಬಲ್, ಒಳಗೆ ಏನಾಗ್ತಿದೆಯೋ ಗೊತ್ತಿಲ್ಲ. ಜನ ಏನಂತ್ಕೋತಾರೆ, ನಾನು ಹೆಲ್ತಿ ಆಗಿದ್ದೀನಿ, ನಾನು ಚೆನ್ನಾಗಿದ್ದೀನಿ.
ಹ್ಞೂ
ಆದರೆ ಒಂದಷ್ಟು ಆರೋಗ್ಯವಂತ ಅಭ್ಯಾಸಗಳನ್ನ ಮಾಡೋದಿದೆಯಲ್ಲ, ಇದರಿಂದ ರಕ್ಷಣೆ ಕೊಡುತ್ತೆ ನಮಗೆ.
ಹೌದು ಹೌದು.
ನಾನು ವೀಕ್ಷಕರಲ್ಲಿ ತುಂಬ ವಿನಂತಿಸ್ಕೋತೀನಿ, ಒಳ್ಳೆ ಅಭ್ಯಾಸಗಳನ್ನ ಶುರು ಮಾಡ್ಕೊಳ್ಳಿ.
ಹ್ಞೂ ಹ್ಞೂ
ಅದರಲ್ಲಿರ್ತಕ್ಕಂಥ ಒಂದು ಬೆಸ್ಟ್ ಅಭ್ಯಾಸ ಅಂತಂದ್ರೆ ಬೆಳಿಗ್ಗೆ ಎದ್ದು ಖಾಲಿ ಹೊಟ್ಟೆನಲ್ಲಿ ವರ್ಜಿನ್ ಕೊಕೊನಟ್ ಆಯಿಲ್ನ ಕುಡಿತಕ್ಕಂಥದ್ದು.
Okay okay.
ಈ ವರ್ಜಿನ್ ಕೊಕೊನಟ್ ಆಯಿಲ್ ಯಾಕೆ ಕುಡಿಬೇಕು ನೋಡಿ, ನಾನು ನಿಮಗಾಗಲೇ ಒಂದು ಸ್ವಲ್ಪ ಅದರ ಬಗ್ಗೆ ಹೇಳಿದೆ.
ಹ್ಞೂ ಹ್ಞೂ
ಇಡೀ ರಾತ್ರಿ ನಮ್ಮ ದೇಹದಲ್ಲಾಗೋ ಎಲ್ಲ ಚಟುವಟಿಕೆನ ಮುಗಿಸಿ ಇಡೀ ದೇಹ ಬೆಳಿಗ್ಗೆ ಎದ್ದು ದೇಹದ ಅಷ್ಟು ಸೆಲ್ಸ್ಗಳು ನನ್ನ ಯಜಮಾನ, ನನ್ನ ಸಾಹುಕಾರ ಬೆಳಿಗ್ಗೆ ಎದ್ದು ದಿನನ ಹೇಗೆ ಸ್ಟಾರ್ಟ್ ಮಾಡ್ತಾನೆ ಅಂತ ಕಾಯ್ತಾ ಇರ್ತವೆ.
ಹೌದು.
ನಾವು ಮ್ಯಾಕ್ಸಿಮಮ್ ಎಲ್ಲಿಂದ ಸ್ಟಾರ್ಟ್ ಮಾಡ್ತೀವಿ? ಸಕ್ಕರೆ ಹಾಕಿರ್ತಕ್ಕಂತಹ ಪಾನೀಯಗಳನ್ನ ಕುಡಿಯೋದ್ರ ಸೆಲ್ಸ್ ಏನಾಗುತ್ತೆ, ಆ ಕ್ಷಣಕ್ಕೆ ನಿಮ್ಮ ರುಚಿಗೆ ಆ ಅಭ್ಯಾಸ ಅಂತ ಅನ್ಸಿದ್ರು ನಿಮ್ಮ ಸೆಲ್ಸ್ ಒಳಗೆ ಫುಲ್ಲು ಕೊಟ್ಟ ಕಣಪ್ಪ ಮತ್ತೆ ನಮಗೆ ಶಾಕ್ ಅಂತ. ಒಂದು ದಿನನ ಅದ್ಭುತವಾಗಿ ಸ್ಟಾರ್ಟ್ ಮಾಡೋಕ್ಕೊಂದು ಅವಕಾಶನೇ ಕೊಡ್ಲಿಲ್ವಲ್ಲ.
ಕರೆಕ್ಟ್ ಕರೆಕ್ಟ್.
ಈ ವರ್ಜಿನ್ ಕೊಕೊನಟ್ ಆಯಿಲ್ ನೀವು ಬೆಳಿಗ್ಗೆ ಎದ್ದು ಕುಡಿಯೋದ್ರಿಂದ ನಿಮಗೆ ಒಂದ ಎರಡ, ಯಾರಿಗೆ ಡಯಾಬಿಟಿಸ್ ಇದೆ, ಯಾರಿಗೆ ಅಸ್ತಮ ಇದೆ, ಯಾರಿಗೆ ಇನ್ಸೋಮೇನಿಯಾದಿಂದ ಕಾಡ್ತಾ ಇದ್ದಾರೆ, ಯಾರಿಗೆ ಅತಿ ಹೆಚ್ಚು ಮರವಿನ ಕಾಯಿಲೆ ಇದೆ, ಮೈಕೈ ನೋವಿದೆ, ಒಬೆಸಿಟಿ ಇದೆ, ಸರ್ ನಿಮಗೇನೇನು ಪ್ರಾಬ್ಲಮ್ ಹೇಳ್ತಿದ್ದೀರಿ, ಮಲಬದ್ಧತೆಯಿಂದ ನರಳ್ತಾ ಇದ್ದೀರಾ, ಓವರ್ ಗ್ಯಾಸ್ಟ್ರೈಟಿಸ್ ಇದೆಯಾ ಸರ್, ನಾನು ಏನು ತಿಂದರೂ ಎಸಿಡಿಟಿ ಆಗ್ತಿದೆಯಾ, wait, start a virgin coconut oil in the morning.
ಹ್ಞೂ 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 ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ಬೆಳಿಗ್ಗೆ ಎದ್ದು 10 ನಿಮಿಷ ನಿನ್ನ ಬಾಯಲ್ಲಿ ಇಟ್ಕೋ.
ಹ್ಞೂ ಹ್ಞೂ
ಏನು ನಿನ್ನ ದೇಹ ಇನ್ವಿಸಿಬಲ್ ಅಂತ ಕರೀತಾ ಇದೆ, ನಿನ್ನ ದೇಹದಲ್ಲಿ ನಿನಗೆ ಕಾಣದ ಹಾಗೆ ಏನಾದರೂ ಪ್ರಾಬ್ಲಮ್ ಜನರೇಟ್ ಆಗ್ತಾ ಇದ್ರೆ ಅದನ್ನ ನಿಲ್ಲಿಸ್ತಕ್ಕಂಥ, ಅದನ್ನ ರಿವರ್ಸ್ ಮಾಡ್ತಕ್ಕಂಥ ಪ್ರಪಂಚದ ಏಕೈಕ ಯಾವ್ದಾದ್ರು ಒಂದು ಅಂಶ ಇದ್ರೆ ಅದು ವರ್ಜಿನ್ ಕೊಕೊನಟ್ ಆಯಿಲ್. ಅದು ಐಡೆಂಟಿಫೈ ಮಾಡುತ್ತೆ.
ಎಸ್.
ನನ್ನ ದೇಹ ನಿಮ್ಮ ದೇಹ ಒಳಗೆ ಕಾಣ್ತಾ ಇಲ್ಲ ಸಂದೀಪ್ ನಮಗೆ.
ಹೌದು ಹೌದು ಹೌದು
ಇದು ಅದನ್ನ ಪ್ರದರ್ಶನ ಗುರುತಿಸುತ್ತೆ, ಗುರುತಿಸಿ ಸ್ಟಾಪ್ ಮಾಡುತ್ತೆ, ಬೆಸ್ಟ್ ಪ್ರೊಟೆಕ್ಷನ್ ಅನ್ನ ಕೊಡುತ್ತೆ.
ಹೌದು.
ಜೊತೆಗೆ ಇದರ ಕಾಸ್ಟ್ ಎಷ್ಟು? ನೀವು ಬೆಳಿಗ್ಗೆ ಎದ್ದು 10 ml ಕುಡಿಯೋಕೆ 9 ರುಪೀಸ್ ಖರ್ಚಾಗುತ್ತೆ. ನೀವು ಹೇಳ್ತಾ ಇದ್ದೀರಿ ಒಂದು ಕಾಫಿ ಟೀ ಕುಡಿಯೋಕ್ಕೆ 15 ರುಪೀಸ್ ಖರ್ಚಾಗುತ್ತೆ ಅಂತ, ಇದು 9 ರುಪೀಸ್ ಖರ್ಚಾಗುತ್ತೆ.
ಅಷ್ಟೇ. ಹ್ಞೂ ಹ್ಞೂ
ನನ್ನ ಈ ಸಂಸ್ಥೆ ಸ್ವದೇಶಿ ದಿಶಾನ ಸ್ಥಾಪಿಸಿ ಈ keramruth ವರ್ಜಿನ್ ಕೊಕೊನಟ್ ಆಯಿಲ್ನ ಮಾಡೋಕ್ಕೆ ನಾವು ಸ್ಟಾರ್ಟ್ ಮಾಡಿದ ಉದ್ದೇಶನೇ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ಇದು ರೀಚ್ ಆಗಬೇಕು ಅಂತ.
ಹ್ಞೂ ಹ್ಞೂ ಕರೆಕ್ಟ್.
ನೋಡಿ, ಈ ವರ್ಷ ನಾವು ತುಂಬ ಚಾಲೆಂಜ್ನ ಫೇಸ್ ಮಾಡಿದ್ವಿ ಸಂದೀಪ್.
ಹ್ಞೂ ಹ್ಞೂ
ಯಾಕೆ ಅಂತಂದ್ರೆ ಇತಿಹಾಸದಲ್ಲೇ ತೆಂಗು ಈ ರೇಟ್ ಆಗುತ್ತೆ ಅಂತ ಯಾರೂ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ.
ಹೌದು ಹೌದು.
ಹೋದ ವರ್ಷ ನೀವು ನನ್ನನ್ನು ಇಂಟರ್ವ್ಯೂ ಮಾಡಿದಾಗ 1 kg ತೆಂಗಿನಕಾಯಿನ ಬೆಲೆ 30 ರೂಪಾಯಿ ಇತ್ತು.
ಎಸ್
ಇವತ್ತು 1 kg ತೆಂಗಿನಕಾಯಿನ ಬೆಲೆ 78ರಿಂದ 80 ರೂಪಾಯಿ ರೀಚ್ ಆಗಿದೆ ಕ್ವಾಲಿಟಿ ತೆಂಗಿನಕಾಯಿನ ಬೆಲೆ.
ಎಸ್ ಎಸ್.
ಇಂಥ ರೇಟಲ್ಲೂ ಕೂಡ ನಾವೇನು ಮಾಡ್ತಾ ಇದ್ದೀವಿ, ಎಷ್ಟು ಜನ ಸಮೃದ್ಧ ಗ್ರಾಹಕರನ್ನ ನಾವು ತಲುಪಕ್ಕಾಗತ್ತೆ.
ಹಾಂ.
ಇಲ್ಲಿ ಹಣ ವ್ಯವಹಾರ ಇದು ಬೇರೆ ಇದೆ.
ಓಕೆ.
ಈ ಉತ್ಪನ್ನ ಒಬ್ಬ ಸಾಮಾನ್ಯ ವ್ಯಕ್ತಿಗೆ ತಲುಪಬೇಕು ಮತ್ತು ಆ ಸಾಮಾನ್ಯ ವ್ಯಕ್ತಿಯ ಆರೋಗ್ಯ, ಅವನು ತುಂಬ ಇನ್ನೋಸೆಂಟ್ ಇರ್ತಾನೆ, ತುಂಬ ಇನ್ನೋಸೆಂಟ್. ಅವ್ನು ಅಂದ್ಕೋತಾ ಇರ್ತಾನೆ ನಾನು ಏನೂ ಮಾಡ್ತಾ ಇಲ್ಲ, ಬಟ್ ಅವನ ದೇಹದೊಳಗೆ ಏನೋ ಒಂದು ನಡೀತಾ ಇರುತ್ತೆ. ಅಂತಹ ಕಣ್ಣಿಗೆ ಕಾಣದ ಹಲವು ತಪ್ಪುಗಳನ್ನ ಸರಿ ಮಾಡಲಿಕ್ಕೆ ಈ ವರ್ಜಿನ್ ಕೊಕೊನಟ್ ಆಯಿಲ್ ಒಂದು ಅತ್ಯಮೂಲ್ಯವಾಗಿರ್ತಕ್ಕಂತಹ ಒಂದು ಅಂಶ. ಜೊತೆಗೆ ಇದು ಯಾವಾಗ ನನ್ನ ಸಲೈವ ಜೊತೆ ಬೆರೆತು ನನ್ನ ದೇಹಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಮೆಡಿಸನ್ನ ಪ್ರಾಪರ್ ಆಗಿ ರೆಡಿ ಮಾಡಿ ಅದು ದೇಹದಲ್ಲಿ 10 ನಿಮಿಷಕ್ಕೆ ಪೆನಿಟ್ರೇಟ್ ಆಗೋದು.
ಹ್ಞೂ ಹ್ಞೂ
ಇದು ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ನೀವು ಗಮನಿಸಬೇಕು.
ಓಕೆ
ನೀವು ತಿಂದ ಯಾವುದೇ ಆಹಾರ ಜೀರ್ಣ ಆಗಕ್ಕೆ ಜೀರ್ಣಾಂಗ ವ್ಯವಸ್ಥೆ ಒಳಗೆ ಹೋಗಬೇಕು. ಆದರೆ ತೆಂಗಿನ ಎಣ್ಣೆ ಶಾರ್ಟ್ಕಟ್ಟಲ್ಲಿ ಪ್ರವೇಶ ಮಾಡುತ್ತೆ ನಿಮ್ಮ ದೇಹನ.
ಓಕೆ
ಜಸ್ಟ್ 10 ಮಿನಿಟ್ಸಲ್ಲಿ ಪೆನಿಟ್ರೇಟ್ ಆಗುತ್ತೆ ನಿಮ್ಮ ಇಡೀ ದೇಹದಲ್ಲಿ.
ಎಸ್
ಇಷ್ಟು ಎಫೆಕ್ಟಿವ್ ಆಗಿರೋ, ಇಷ್ಟು ಎನರ್ಜೆಟಿಕ್ ಆಗಿರೋ, ಇಷ್ಟು ಪ್ರೊಟೆಕ್ಟಿವ್ ಗುಣಗಳನ್ನ ಹೊಂದಿರತಕ್ಕಂಥ ಈ ಆಯಿಲಿಂದ ನೀವು ದಿನನ ಸ್ಟಾರ್ಟ್ ಮಾಡಿದ್ರಿ ಅಂತಂದರೆ ನಿಮ್ದು ಎಷ್ಟು ಪ್ರಾಬ್ಲಮ್ ಇದ್ರೂ ಬಗೆಹರಿಯುತ್ತೆ ಸಂದೀಪ್.
ಎಸ್, ನಿಜವಾಗ್ಲೂ ನಾನು ಪ್ರತಿ ಸಲ ನಿಮ್ಮನ್ನು ಭೇಟಿಯಾದಾಗ ಏನೋ ಒಂದು ವಿಚಾರವನ್ನು ತಿಳ್ಕೊತಾ ಇರ್ತೀನಿ. ಜೊತೆಗೆ ನಾನು ಮಾತ್ರ ಅದನ್ನು ತಿಳ್ಕೊಳ್ಳೋದಲ್ಲ, ನಮ್ಮ ವೀಕ್ಷಕರಿಗೂ ಅದನ್ನು ತಿಳಿಸ್ತಾ ಇರ್ತೀನಿ. ಬಹುಶಃ ಇವತ್ತು ನಾನು ಅರಸೀಕೆರೆಗೆ ಬಂದಿದ್ದು ನಿಜವಾಗಿಯೂ ಸಾರ್ಥಕ ಆಯಿತು ಅಂತ ಅನಿಸುತ್ತೆ. ನೋಡಿ, ಒಂದು ಸಬ್ಜೆಕ್ಟು ನಮ್ಗೆ ಎಷ್ಟೆಲ್ಲ ವಿಚಾರಗಳನ್ನು ತಿಳಿಸ್ಕೊಡುತ್ತೆ. ಸೊ ಇದನ್ನು ತಿಳ್ಕೊಳ್ಳೋದ್ರಿಂದ ನಮ್ಮ ಆರೋಗ್ಯ ಎಷ್ಟು ಸುಸ್ಥಿತಿಯಲ್ಲಿ ಇಡೋದಕ್ಕೆ ಸಹಾಯ ಆಗುತ್ತೆ ಅನ್ನೋದನ್ನು ಇವತ್ತಿನ ಎಪಿಸೋಡನ್ನು ಯಾರು ಕಂಪ್ಲೀಟಾಗಿ ನೋಡಿದ್ರು ಅವರು ಮಾತ್ರ ತಿಳ್ಕೊಳ್ಳೋಕೆ ಸಾಧ್ಯ. ಸೊ ಹಾಗಾಗಿ ನಾನು ಪ್ರಾರಂಭದಲ್ಲೇ ಹೇಳಿದೆ, ಇದನ್ನ ತುಂಬ ಜನರಿಗೆ ಶೇರ್ ಮಾಡಿ ಮತ್ತು ಅನೇಕರಿಗೆ ಇದನ್ನ ತಲುಪಿಸಿ ಅಂತ. ಸೊ ಯಾರ್ಯಾರು ಈ ಕಾರ್ಯಕ್ರಮವನ್ನು ನೋಡಿದ್ದಾರೆ ಅವರೆಲ್ಲ ಏನೋ ಒಂದು ಪಡ್ಕೊಂಡಿದ್ದಾರೆ ಅಂತ ಅರ್ಥ. ಇವತ್ತು ಇಲ್ಲಿಗೆ ಬಂದಾಗ ಇಷ್ಟೆಲ್ಲ ಸಮಯವನ್ನು ಕೊಟ್ಟು ಇಷ್ಟೆಲ್ಲ ಮಾಹಿತಿಯನ್ನು ನಮಗೆ ಕೊಟ್ರಿ, ನಮಗೆ ನಮ್ಮ ವೀಕ್ಷಕರಿಗೆ ಅದನ್ನ ತಿಳಿಸೋದಕ್ಕೊಂದು ಅವಕಾಶವನ್ನು ಮಾಡಿಕೊಟ್ರಿ. ಸೊ ಹೆಗ್ಗದ್ದೆ ಸ್ಟುಡಿಯೋ ಕಡೆಯಿಂದ ನಿಮಗೆ ತುಂಬ ಧನ್ಯವಾದ sir. Thank you.
Thank you so much sir, thank you so much. ನಾನು ಕೊನೆಯದಾಗಿ ಇನ್ನೊಂದು ಮಾತನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
Yes yes sir.
ನೋಡಿ, ಈ ಒಂದು ಕಂಪನಿಯನ್ನು ಸ್ಥಾಪಿಸಿ ಇಷ್ಟು ಕ್ವಾಲಿಟಿ ಉತ್ಪನ್ನವನ್ನು ಮಾಡಿ, ಅಷ್ಟು ಕೇರ್ ಮಾಡಿ, ಅಷ್ಟು ನೀಟಾದ ಒಂದು ವ್ಯವಸ್ಥೆ ಮುಖಾಂತರ ಜನಗಳಿಗೆ ತಲುಪಿಸಿದ್ರು ಕೂಡ ನಾವು ಇದು ವ್ಯವಹಾರದಲ್ಲೂ ಕೂಡ ಒಂದು ವಸ್ತುವಿನಲ್ಲಷ್ಟೇ ಸಾವಯವವಾಗಿರಬಾರ್ದು, ಅದು ವ್ಯವಹಾರದಲ್ಲೂ ಸಾವಯವ ಆಗಿರಬೇಕು ಅಂತ ನಾವು ಯೋಚನೆ ಮಾಡ್ತಾ ಇದ್ದೀವಿ ಸಂದೀಪ್ ಸರ್.
ಹ್ಞೂ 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 ಎಸ್ ಎಸ್ ಹಾಂ
ಇದನ್ನು ಯಾವುದೇ ಒಂದು ಡಿಜಿಟಲ್ ಪ್ಲಾಟ್ಫಾರ್ಮ್ ಮುಖಾಂತರ ಮಾರಿ ಅಥವಾ ಇನ್ಯಾವುದೋ ಒಂದಷ್ಟು ಪ್ಲಾಟ್ಫಾರ್ಮ್ಗಳ ಮುಖಾಂತರ ಮಾರಿ ಯಾವುದೋ ದೇಶದ ಯಾವುದೋ ವ್ಯಕ್ತಿಗಳಿಗೆ ಹಣವನ್ನು ತಿನ್ಸಕ್ಕೆ ನಾವು ರೆಡಿ ಇಲ್ಲ.
ಕರೆಕ್ಟ್.
ಇಂಥ ಉತ್ಪನ್ನನ ಜನರ ಮನೆ ಬಾಗಿಲಿಗೆ ತಲುಪಿಸೋದು ಇದೊಂದು ಪೂಜೆ ಸಮಾನವಾಗಿರ್ತಕ್ಕಂಥ ವಿಚಾರ.
ಹೌದು.
ನನ್ನ ಜೊತೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳು ಕೈ ಜೋಡಿಸಿದ್ದಾರೆ. ಆ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಹೇಳ್ತಕ್ಕಂಥ ಮಾತೇನು ಅಂತಂದ್ರೆ, ಗುರು ನನ್ನ ಹತ್ರ ಇವತ್ತೇನಿದೆ, ನಾನೇನು ಆಸ್ತಿ ಸಂಪಾದಿಸಿದ್ದೀನಿ, ಐಶ್ವರ್ಯ ಸಂಪಾದಿಸಿದ್ದೀನಿ, ಏನಿವತ್ತು ನನ್ನ ಹತ್ರ ಒಂದು ಆ್ಯಟಿಟ್ಯೂಡ್ ಇದೆ, ನನಗೆ ಒಂದು ಗೌರವ ಕೊಡ್ತಾರೆ, ನಿನ್ನ ಎಣ್ಣೆನ ನಾನು ರೆಕಮೆಂಡ್ ಮಾಡಿದ್ಮೇಲೆ ಅದು ನನಗೆ ಡಬಲ್ ಆಯಿತು ಅಂತ ಹೇಳಿ ದೊಡ್ಡ ದೊಡ್ಡ ವ್ಯಕ್ತಿಗಳು, ಸಾವಿರಾರು ಕೋಟಿಗಿರ್ತಕ್ಕಂಥ ವ್ಯಕ್ತಿಗಳು ಅವ್ರ ಕಾರಲ್ಲಿ ನನ್ನ ಆಯಿಲ್ನ ಇಟ್ಕೊಂಡು ಜನಗಳಿಗೆ ರೆಕಮೆಂಡ್ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆಲ್ಲ ನಾನು thanks ಹೇಳ್ತೀನಿ.
yes yes
ಇದ್ರ ಜೊತೆಗೆ ನನಗೆ ಅಂಥ ಹೃದಯವಂತರ ಅವಶ್ಯಕತೆ ಇದೆ.
correct.
ತಾವೆಲ್ಲಿದ್ದೀರಿ, ತಾವೇನು ಮಾಡ್ತಿದ್ದೀರಿ, ವ್ಯವಹಾರ ಹಿನ್ನೆಲೆ ಇದೆಯೋ ಇಲ್ವೋ ಅದು ನನಗೆ ಅವಶ್ಯಕತೆ ಇಲ್ಲ. ನಿಮಗೇನಾದರೂ ಒಂದು ವ್ಯವಸ್ಥಿತವಾಗಿರ್ತಕ್ಕಂಥ ವ್ಯವಹಾರ ಮಾಡಬೇಕು ಅಂತ ನೀವೇನಾದ್ರು ಅಂದ್ಕೋತಿದ್ದೀರಾ, ಸೊ ನಮ್ಮನ್ನು ಸಂಪರ್ಕಿಸಿ ಈ ನಂಬರಲ್ಲಿ. ಇದ್ರ ಮುಖಾಂತರ ಒಂದು ದೇಶ ಕಟ್ಟ ಕೆಲಸ ಮಾಡೋಣ.
Yes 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 correct.
ಯಾಕೆ ಅಂತಂದ್ರೆ ನೋಡಿ, ಪುಟಾಣಿ ಮಕ್ಕಳಲ್ಲಿ ಕ್ಯಾನ್ಸರ್ ಸಂದೀಪ್ ತುಂಬ ಹೊಟ್ಟೆ ಉರಿಯುತ್ತೆ.
ಹೌದು ಹೌದು.
ಸಣ್ಣ ಸಣ್ಣ ಮಕ್ಕಳಲ್ಲಿ ಟೈಪ್ 1 ಡಯಾಬಿಟೀಸ್.
Yes yes.
ಏನಾಗ್ತಿದೆ ಇದು ಅಂದರೆ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ದೇಹ ಇನ್ವಿಸಿಬಲ್, ಒಳಗೇನಾಗ್ತಿದೆ ಯಾರಿಗೂ ಅನುಭವಕ್ಕೆ ಬರಲ್ಲ.
ಹ್ಞೂ. Correct.
ಅಂತ ಅನುಭವಕ್ಕೆ ಬರದೇ ಇರ್ತಕ್ಕಂತಹ ಕೆಲವು ಆ ಕ್ಯಾನ್ಸರ್ ಸೆಲ್ಸ್ಗಳ್ನೂ ಕೂಡ ಅದನ್ನು ವಾಪಸ್ ನಿಯಂತ್ರಿಸಿ ಮತ್ತೆ ನಮ್ಮ ದೇಹನ ಆರೋಗ್ಯವಾಗಿಡ್ತಕ್ಕಂಥ ಶಕ್ತಿ ಇದರಲ್ಲಿದೆ. ಅಂದರೆ ಇದನ್ನು ಒಂದು ಆಂದೋಲನದ ಥರ ಮಾಡೋಣ, ಪ್ರತಿಯೊಬ್ಬರಿಗೂ ತಲುಪಿಸ್ಲಿಕ್ಕೆ ಒಂದು ದೊಡ್ಡ ವ್ಯವಸ್ಥೆನ ಸೃಷ್ಟಿ ಮಾಡೋಣ.
Yes
ಅದರಲ್ಲಿ ನಿಮ್ಮ ಹೆಗ್ಗದ್ದೆ ತಂಡದ ಸಹಾಯ ಅಂತೂ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ಯಾಕೆ ಅಂತಂದರೆ ನೀವು ಮಾಡ್ತಾ ಇರೋ ಈ ಕೆಲಸ, ಎಷ್ಟೋ ಕನಸು ಕಟ್ಟಿ ಇದನ್ನು ಸ್ಟಾರ್ಟ್ ಮಾಡಿದ್ದೀವಿ, ಶ್ರಮ ಹಾಕಿದ್ದೀವಿ, ತುಂಬ ಪ್ರಯತ್ನ ಪಟ್ಟಿದ್ದೀವಿ.
yes
ಇಂಥ ಕನಸುಗಾರರಿಗೆ ವೇದಿಕೆ ಸೃಷ್ಟಿಸ್ಕೊಟ್ಟಿದ್ದೀರಲ್ಲ, ನಿಮಗೆ ಅನಂತ ಅನಂತ ಧನ್ಯವಾದಗಳು Sandeep sir.
yes sir, yes sir.
ಇದ್ರ ಜೊತೆಗೆ ನಾವು ಈ virgin coconut oil, Keramruth virgin coconut ಆಯಿಲ್ನ ಆಯಿಲ್ಲಿಗೆ ಸೀಮಿತವಾಗಿಡಕ್ಕೆ ನನಗೆ ಇಷ್ಟ ಇಲ್ಲ ಸಂದೀಪ್ ಸರ್.
ಹ್ಞೂ ಹ್ಞೂ ಹ್ಞೂ.
ಇದನ್ನು ಇನ್ನೂ ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ನಾವಿದರಿಂದ ಹಲವಾರು ಉತ್ಪನ್ನಗಳನ್ನ ಪ್ರಿಪೇರ್ ಮಾಡ್ತಾ ಇದ್ದೀವಿ.
Yes. Okay
Soap, shampoo, toothpaste, conditioner, face wash, brightening cream, body lotion, ಒಂದು ದೊಡ್ಡ ಸರಣಿನೇ ಇದರಲ್ಲಿ ನಾವು ರೆಡಿ ಮಾಡಿದ್ದೀವಿ. ಅದು ಯಾವ ಥರ ರೆಡಿ ಮಾಡಿದ್ದೀವಿ ಅಂತಂದರೆ, ನಾವು ಚಾಲೆಂಜ್ ಮಾಡ್ತಾ ಇದ್ದೀವಿ, ದೇಶದ ಯಾವುದೇ ಪ್ರತಿಷ್ಠಿತ ಬ್ರ್ಯಾಂಡ್ನೊಂದಿಗೆ ಇದನ್ನು ಹೋಲಿಸಿ ಅದರಲ್ಲಿರೋದಕ್ಕಿಂತ ಹೆಚ್ಚಿನ ಇಂಗ್ರೀಡಿಯೆಂಟ್ಸ್, ಅದರಲ್ಲಿರ್ತಕ್ಕಂಥ ಹೆಚ್ಚು ಆರೋಗ್ಯವಂತ ವಿಚಾರಗಳು ಇದರಲ್ಲಿದ್ದಾವೆ.
okay. ಹ್ಞೂ ಹ್ಞೂ. Okay
ರೇಟ್ ಮಾತ್ರ ತುಂಬ ಕಮ್ಮಿ. ಯಾಕೆಂದರೆ ನನ್ನ ದೇಶದ ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಈ ಇಂಟರ್ನ್ಯಾಷನಲ್ ಕೆಟಗರಿ ಉತ್ಪನ್ನಗಳನ್ನ ಬಳಸಬೇಕು ಅನ್ನೋದಕ್ಕೋಸ್ಕರ ಇಷ್ಟು ಉತ್ಪನ್ನಗಳನ್ನ ರೆಡಿ ಮಾಡಿ ನಾವು ತಂದಿದ್ದೀವಿ Sandeep.
okay. Yes yes, ಖಂಡಿತ ನಾನು ಅದ್ರ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ಮಾತಾಡೋಕೆ ಇಷ್ಟಪಡ್ತೀನಿ. ಅದ್ರ ಬಗ್ಗೆ ಒಂದು ಸಮಗ್ರವಾದ ಮಾಹಿತಿಯನ್ನು ಕೊಡೋಣ. ಯಾಕೆ ಇವತ್ತು ಎಲ್ಲ ಕಡೆನೂ ಕೆಮಿಕಲ್ ಐಟಮ್ಗಳನ್ನು ನಾವು ತಗೊಂಡು ನಮ್ಮ ಆರೋಗ್ಯವನ್ನು ಹಾಳು ಮಾಡ್ಕೊತಾ ಇದ್ದೀವಿ, ಅದನ್ನು ಬಿಟ್ಟು ನಾವು ಬದುಕೋಕೆ ಆಗೋದಿಲ್ವಾ, ಅಥವಾ ಬಿಟ್ಟು ಇಂಥ ಪ್ರಾಡಕ್ಟ್ಗಳನ್ನು ಬಳಸಿದಾಗ ನಮ್ಮ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ ಅನ್ನೋದ್ರ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ನಾವು ಮಾತಾಡೋಣ. ಸೊ ಇವತ್ತಿನ ಕಾರ್ಯಕ್ರಮದಲ್ಲಿ ನೀವು ನಮ್ಮ ಜೊತೆ ಜಾಯ್ನ್ ಆಗಿದ್ದು ನಮ್ಗೆ ತುಂಬ ಖುಷಿ ಆಯಿತು. And thank you so much sir.
ಧನ್ಯವಾದ ನಿಮಗೆ.
Yes yes. ನೋಡಿದಿರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಈಗ ನಿಮ್ಮ ಸರದಿ, ನಿಮ್ಗೇನಾದರೂ ವರ್ಜಿನ್ ಕೋಕೋನಟ್ ಆಯಿಲ್ ಬೇಕು ಅಂದರೆ ಇಲ್ಲ ನಂಬರ್ ಕೊಟ್ಟಿದ್ದೀನಲ್ಲ, ಆ ನಂಬರ್ಗೆ ಕನೆಕ್ಟ್ ಆಗಿ. ಸೊ ಇಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ, ಅಲ್ಲೂ ಕೂಡ ನಿಮಗೆ ಎಲ್ಲ ಮಾಹಿತಿಗಳು ಲಭ್ಯ ಇರುತ್ತೆ. ಜೊತೆಗೆ ನಿಮಗೇನಾದರೂ ಕ್ವಶನ್ಸ್ಗಳಿದ್ದರೆ, ಡೌಟ್ಸ್ಗಳಿದ್ದರೆ, ಅಥವಾ ನಿಮ್ಮಲ್ಲಿ ತುಂಬ ಪ್ರಶ್ನೆಗಳು ಉದ್ಭವ ಆಗಿರಬಹುದು ಈಗಾಗಲೇ, ಅದನ್ನು ಕಮೆಂಟ್ ಬಾಕ್ಸಲ್ಲಿ ಬರೀರಿ. ನಾನು ಮುಂದೆಯೂ ಕೂಡ ಗುರುಲಿಂಗಯ್ಯವರನ್ನ ಆಗಾಗ ಭೇಟಿ ಮಾಡ್ತಾ ಇರ್ತೀನಿ. ಆ ಸಂದರ್ಭದಲ್ಲಿ ನಿಮ್ಮ ಪ್ರಶ್ನೆಗಳಿಗೂ ಉತ್ತರಿಸುವಂಥ ಒಂದು ಕಾರ್ಯಕ್ರಮವನ್ನು ಬಿತ್ತರಿಸುವ ಯೋಜನೆಯನ್ನು ಇಟ್ಕೊಂಡಿದ್ದೀನಿ. ಹಾಗಾಗಿ ಅದ್ರ ಬಗ್ಗೆಯೂ ನಿಮ್ಮ ಪ್ರಶ್ನೆಗಳು ಇರಲಿ ಅಂತ ನಾನು ಈ ಕಾರ್ಯಕ್ರಮದ ಮೂಲಕ ನಿಮ್ಮ ಹತ್ರ ಬೇಡ್ಕೊಳ್ತಾ ಇದ್ದೀನಿ. ಇದು ಈ ಹೊತ್ತಿನ ವಿಶೇಷ. ಮುಂದೆಯೂ ಕೂಡ ಒಳ್ಳೊಳ್ಳೆ ಕಾರ್ಯಕ್ರಮನ ಹೆಗ್ಗದ್ದೆ ಸ್ಟುಡಿಯೋ ಪ್ರತಿದಿನ ನಿಮ್ಮ ಮುಂದೆ ಇಡ್ತಾ ಹೋಗುತ್ತೆ. ಸೊ ನೀವು ಮಾಡಬೇಕಾಗಿರೋದಿಷ್ಟೇ, ನಮ್ಮ ಪೇಜನ್ನು ಫಾಲೋ ಮಾಡಿ, ಯೂಟ್ಯೂಬಲ್ಲಿ ನಮ್ಮ ವಾಹಿನಿಯನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಈ ಹೊತ್ತಿನ ವಿಶೇಷ. Stay tune Heggadde studio.